ನವೆಂಬರ್ 27 ಪಟ್ಟಣದ ದೇವರಾಜ ಅರಸು ಭವನದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಕುಷ್ಟಗಿ, ತಾಲೂಕು ವಕೀಲರ ಸಂಘ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕುಷ್ಟಗಿ ಇವರ ಸಂಯುಕ್ತಾಶ್ರಯದಲ್ಲಿ ಬಾಲ್ಯ ವಿವಾಹ ಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಎಂಎಲ್ ಪೂಜೇರಿ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಬಾಲ್ಯ ವಿವಾಹಗಳು ತಡೆಗಟ್ಟಲು ಕ್ರಮ ಕೈಗೊಳ್ಳಬೇಕು. ಬಾಲ್ಯ ವಿವಾಹ ಮಾಡುವ ಸಭೆಯಲ್ಲಿ ಪಾಲ್ಗೊಂಡವರ ಎಲ್ಲರ ಮೇಲೆ ದೂರು ದಾಖಲಿಸಬಹುದು. ಬಾಲ್ಯ ವಿವಾಹಕ್ಕೆ ಬಡತನವು ಮೂಲ ಕಾರಣವಾಗಿದೆ. ಅದರ ಬಗ್ಗೆ ಅರಿವು ಮೂಡಿಸಬೇಕು, ಜಾಗೃತಿ ಮೂಡಿಸಬೇಕು, ಶಿಕ್ಷಣ ನೀಡಬೇಕು. ಬಡತನ ನಿರ್ಮೂಲನೆಯ ಬಗ್ಗೆ ಸಾಕಷ್ಟು ಯೋಜನೆಯನ್ನ ಜಾರಿಗೆ ತಂದಿದೆ, ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಂತೇಶ್ ಚೌಳಗಿ ಮಾತನಾಡಿದರು. ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಎಸ್ಜಿ ಪಾಟೀಲ್ ಮಾತನಾಡಿ, ಬಾಲ್ಯ ವಿವಾಹ ಮಾಡಿದ್ರೆ ಕಠಿಣ ಶಿಕ್ಷೆ ನೀಡಲಾಗುತ್ತದೆ. ಬಾಲ್ಯ ವಿವಾಹ ನಡೆಯದಂತೆ ನೋಡಿಕೊಳ್ಳಬೇಕು ಎಂದರು. ಅಂಗನವಾಡಿ ಮೇಲ್ವಿಚಾರಕಿ ನಾಗಮ್ಮ ಗುಂಡೂರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು ಹಾಗೂ ಅಪರ ಸರ್ಕಾರಿ ವಕೀಲ ಪರಸಪ್ಪ ಗಜಮಾಗಡಿ ಮಾತನಾಡಿದ್ರು. ಸಹಾಯಕ ಸಹಕಾರಿ ಅಭಿಯೋಜಕ ರಾಯನಗೌಡ ಎಲ್, ಜ್ಯೋತಿ ಕುಂಬಾರ್, ಸುನಿಲ್, ಶಿಕ್ಷಣ ಇಲಾಖೆಯ ದಂಡಪ್ಪ ಪೂಜಾರ್ ಹಾಗೂ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು ಮತ್ತು ವಿದ್ಯಾರ್ಥಿಗಳು ಇದ್ದರು. ಅನ್ನಪೂರ್ಣ ಪಾಟೀಲ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದ್ರು. ವರದಿಗಾರರು Sharanappa Lainad, Chanakya express news bureau, Kushtagi.
ನಾನು ಮೊದಲನೇದಾಗಿ ತಮ್ಗೆಲ್ಲರಿಗೂ ಹೇಳೋದಕ್ಕೆ ಇಷ್ಟ ಏನ್ ಪಡ್ತೀನಿ ಅಂದ್ರೆ, ತಾವು ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು ಅಥವಾ ಮೇಲ್ವಿಚಾರಕರಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಳಮಟ್ಟದಲ್ಲಿ ಕೆಲಸ ಮಾಡೋದ್ರಿಂದ ಈಗಾಗಲೇ ನಾವು ಸಾಕಷ್ಟು ಜನರಿಗೆ ಈ ಕಾನೂನಿನಲ್ಲಿ ಎಷ್ಟು ಶಿಕ್ಷೆ ಇದೆ ಮತ್ತು ಅದರ ಪರಿಣಾಮ ಏನು ಅನ್ನೋದನ್ನ ಸಾಕಷ್ಟು ಕಾರ್ಯಕ್ರಮಗಳಾಗಿರ್ಬೋದು, ಕಾನೂನಿನ ಅರಿವಿನ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ನೀವು ಕೂಡ ವೈಯಕ್ತಿಕವಾಗಿ ಅವ್ರಿಗೆ ಹೇಳಿಕೊಟ್ಟಿದ್ದೀರಾ. ನಾವು ಇನ್ ಮುಂದೆ ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಏನ್ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕಾಗಿದೆ. ಈಗಾಗಲೇ ನಾವು ಕಾನೂನು ಈ ರೀತಿ ಇದೆ. ಮೊದ್ಲೇನಾಗ್ತಾ ಇತ್ತು, ಮದುವೆ ಯಾರು ಮಾಡ್ಕೊಡ್ತಾರೋ ಅಂತ ತಂದೆ ತಾಯಿಗಳಿಗೆ ಮಾತ್ರ ಕಾನೂನಿನಲ್ಲಿ ಶಿಕ್ಷೆ ಇರ್ತಾ ಇತ್ತು. ಆದ್ರೆ ಈಗ 2006 ಆಕ್ಟ್ಗೆ ಅಮೆಂಡ್ಮೆಂಟ್ ತಂದು ಮದುವೆಯಲ್ಲಿ ಯಾರ್ಯಾರು ಭಾಗವಹಿಸ್ತಾರೋ, ಪುರೋಹಿತರಾಗಿರ್ಬೋದು ಅಥವಾ ಮದುವೆ ನೋಡಕ್ ಬಂದವರಾಗಿರ್ಬೋದು ಅಥವಾ ಪಂಚರಾಗಿರ್ಬೋದು, ಎಲ್ಲ ಗ್ರಾಮದ ಹಿರಿಯರನ್ನು ಕೂಡ ಒಳಗೊಂಡು ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತೇಳಿ ಸರ್ಕಾರಗಳು ತಿದ್ದುಪಡಿ ತಂದ್ರು ಕೂಡ ಸಾಕಷ್ಟು ನಾವು ಬಾಲ್ಯ ವಿವಾಹಗಳನ್ನ ಅಲ್ಲಲ್ಲಿ ಪ್ರಕರಣಗಳು ದಾಖಲಾಗ್ತಾ ಇರೋದು ಮತ್ತು ಕಂಡು ಬರ್ತಾ ಇರೋದ್ರಿಂದ ನಾವು ಆ ಬಗ್ಗೆ ಸಮಾಜದಲ್ಲಿ ಏನ್ ಮೂಡಿಸ್ಬೇಕಾಗಿದೆ ಅಂದ್ರೆ, ಮೊದಲನೇದಾಗಿ ಬಡತನ ಅನ್ನೋದು ಬಹಳಷ್ಟು ಜನರಿಗೆ ಬಾಲ್ಯ ವಿವಾಹ ಮಾಡೋದಕ್ಕೆ ಕಾರಣ ಆಗ್ತಾ ಇದೆ ಮತ್ತು ಶಿಕ್ಷಣದ ಕೊರತೆ ಇರೋದ್ರಿಂದ ಸಾಕಷ್ಟು ಬಾಲ್ಯ ವಿವಾಹಗಳು ನಡೀತಾ ಇವೆ. ಆದ್ರಿಂದ ಯಾವುದೇ ಒಂದು ಮಗು ಆರನೇ ತರಗತಿನ ಅಥವಾ ಏಳನೇ ತರಗತಿಗೆ ಅಷ್ಟೇ ಶಿಕ್ಷಣ ಮುಗಿಸ್ಕೊಂಡು ಮತ್ತು ಪ್ರೌಢ ಶಿಕ್ಷಣಕ್ಕೆ ಹೋಗ್ಲಿಲ್ಲ ಅಂದ್ರೆ ಆ ಬಗ್ಗೆ ಹತ್ತಿರದ ಮುಖ್ಯೋಪಾಧ್ಯಾಯರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಅವರಿಗೆ ತಿಳುವಳಿಕೆ ನೀಡಿ ಆ ಮಗುವನ್ನ ಮುಂದಿನ ಶಿಕ್ಷಣಕ್ಕೆ ಕಳಿಸ್ಕೊಡುವಂತ ವ್ಯವಸ್ಥೆ ಆಗ್ಬೇಕಾಗಿದೆ. ಯಾಕಂದ್ರೆ ಶಿಕ್ಷೆ ಕೊಡಿಸೋದೊಂದೇ ಕಾನೂನಿನ ಉದ್ದೇಶ ಅಲ್ಲ, ಆ ಬಗ್ಗೆ ಜಾಗೃತಿ ಮೂಡಿಸಿ ಆ ಜನರಲ್ಲಿ ಅರಿವು ಮೂಡಿಸಿದಾಗ, ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಒಂದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯಡಿ ಒಂದು ಕಾರ್ಯಕ್ರಮ ಮಾಡಿದಾಗ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಒಬ್ರು ಒಂದು ಒಳ್ಳೆಯ ವಿಚಾರವನ್ನು ಹೇಳಿದ್ರು. ಯಾಕಂದ್ರೆ ಒಂದು ಮಗುವಿನ ಬಾಲ್ಯ ವಿವಾಹದ ಕುರಿತು ಆ ಮಗುವಿನ ಗೆಳತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರಿಗೆ ಫೋನ್ ಮಾಡಿ ಆ ಬಾಲ್ಯ ವಿವಾಹವನ್ನು ತಡೆದಳು. ಅವಳ ಉದ್ದೇಶ ಏನಾಗಿತ್ತು ಅಂದ್ರೆ ತಾನು ದೊಡ್ಡ IAS officer ಆಗ್ಬೇಕು, ಮುಂದೆ ಓದ್ಬೇಕು ಅನ್ನೋ ಉದ್ದೇಶ ಇತ್ತು. ಬಟ್ ಅವ್ರ ಮನೆಯವ್ರಿಗೆ ಆ ಹೆಣ್ಮಕ್ಳು ಓದಿಸಿದ್ರು ಏನು ಉಪಯೋಗ ಇಲ್ಲ ಅಂತ ಒಂದು ತಪ್ಪು ಕಲ್ಪನೆ ಇತ್ತು. ಅದರಿಂದ ಬಾಲ್ಯ ವಿವಾಹ ಮಾಡ್ತಾ ಇದ್ರು. ಬಟ್ ಅದು ನಂತರ ಯಶಸ್ವಿಯಾಗಿ ಇಲಾಖೆ ಅಧಿಕಾರಿಗಳು ಆ ಮದುವೆಯನ್ನು ತಡೆದ ಕಾರಣ ಆ ಹುಡುಗಿ ಇವಾಗ ದೊಡ್ಡ ವಿದ್ಯಾಭ್ಯಾಸ ಧಾರವಾಡದಲ್ಲಿ ತೆಗೆದುಕೊಳ್ತಾ ಇದ್ದಾಳೆ ಅಂತ ಲಾಸ್ಟ್ ಟೈಮ್ ಅವ್ರು ಹೇಳಿದ್ರು. ಈ ನಿಟ್ಟಿನಲ್ಲಿ ಹಲವಾರು ಸಕ್ಸಸ್ ಸ್ಟೋರಿಗಳನ್ನು ನೋಡಿದೀವಿ ನಾವು. ಆ ಶಿಕ್ಷಣವನ್ನ ಅವ್ರಿಗೆ ಕಡಿಮೆ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಬಡತನ ಆಗಿರ್ಬೋದು, ಈಗ ಆಲ್ರೆಡಿ ನರೇಗಾ ಯೋಜನೆ ಆಗಿರ್ಬೋದು ಅಥವಾ ಸರ್ಕಾರದ ಹಲವಾರು ಯೋಜನೆಗಳಿಂದ ಬಡತನ ನಿರ್ಮೂಲನೆ ಸಲುವಾಗಿ ಕೂಡ ಸಾಕಷ್ಟು ಸರ್ಕಾರಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಅವರಿಗೆ ಪೋಷಕರಿಗೆ ಆಗಿರ್ಬೋದು ಅಥವಾ ಆ ರೀತಿ ಬಾಲ್ಯ ವಿವಾಹವನ್ನು ಮಾಡೋರ್ ಬಗ್ಗೆ ತಮ್ಮ ಗಮನಕ್ಕೆ ಬಂದಾಗ ಈ ವಿಷಯಗಳನ್ನು ಕೂಡ ಅವ್ರಿಗೆ ತಿಳಿಸಿ ಮತ್ತು ಕಾನೂನಲ್ಲಿ ಏನಿದೆ ಅಲ್ಲ ಶಿಕ್ಷೆ ಪ್ರಮಾಣ ಅದನ್ನು ಕೂಡ ಅವ್ರಿಗೆ ಮನವರಿಕೆ ಮಾಡಿ ತಮ್ಮ ಮೇಲಾಧಿಕಾರಿಗಳಿಗೆ ಆ ವಿವಾಹವನ್ನು ತಡೆಯುವ ನಿಟ್ಟಿನಲ್ಲಿ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ನಾವು ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ನಾನು.